Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇದೊಂದು ವ್ಲಾಗ್ ತುಂಬ ದಿನದಿಂದ ಪೆಂಡಿಂಗ್ ಇತ್ತು, ಮಾಡಬೇಕು ಮಾಡಬೇಕು ಅಂದ್ಕೊಂಡು ಸರಿಯಾದ ಟೈಮೇ ಸಿಕ್ಕಿರಲಿಲ್ಲ. ಸೊ ಫೈನಲಿ ನಾನು ಈ ವ್ಲಾಗ್ ಮಾಡ್ತಿದ್ದೀನಿ. ಯಾವುದೋ ಒಂದು ಕಾರ್ಯ ಇತ್ತು, ಹಂಗಾಗಿ ಸ್ವಲ್ಪ ಊರಿಗೆ ಹೋಗಿದ್ದೆ. ಬಟ್ ಅಲ್ಲಿನ ವೆದರ್ ಎಲ್ಲ ನೋಡಲಿ, ನಿಜವಾಗ್ಲೂ ವ್ಲಾಗ್ ಮಾಡ್ಕೊಂಡ್ಲೇಬೇಕು ಅಂತಂದ್ಬಿಟ್ಟು ಮಾಡ್ಕೊಂಡು ಬಂದಿದ್ದೀನಿ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಹ್ಮ್ ಹಿಂಗಿದ್ದೀನಿ ನೋಡು.
ಹ್ಮ್ ಫುಲ್ಲು ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿದೆ.
ಒಳ್ಳೆ
ಸೊ ಎಲ್ಲ ಒಂದು ರೌಂಡ್ ವಾಕಿಂಗ್ ಹೋಗೋಣ ಅಂತಂದ್ಬಿಟ್ಟು ಹೋಗ್ತಾ ಇದೀವಿ. ತುಂಬ ಗಾಳಿ ಬೀಸ್ತಾ ಇದೆ ಬೆಳಗ್ಗೆಯಿಂದ, ಬಿಸಿಲು ಬಿಸಿಲು ಬಿಸಿಲು. ಇವಾಗ ಸ್ವಲ್ಪ ಕೂಲ್ ಆಗಿದೆ.
ಇವಾಗ ಮಳೆ ಬಂದು ಇಕ್ಕುತ್ತೆ, ಈ ಕಡೆಯಿಂದ ಬರುತ್ತೆ.
ಮಳೆ ಬಂದಿಕ್ಕುತ್ತೆ, ಮಳೆ ಬಂದುತ್ತೆ. ಇವನು ಬರ್ತಾ ಇದ್ದಾನೆ ನೋಡಿ, ಅವನು ಬರ್ತಾ ಇದ್ದಾನೆ ವಾಕಿಂಗ್ ಹೋಗೋಣ ಅದಕ್ಕೆ ನಾನು ಬರ್ತೀನಿ ಅಂತ ಬಂದ.
ಮಳೆ ಬುಡ ಎಲ್ಲ.
ಅವಳಲ್ಲಿ ಬರ್ತಾ ಇದ್ದಾಳೆ, ದೂರದಲ್ಲಿ ಬರ್ತಿದ್ದಾಳೆ. ಎಷ್ಟು ತಂಪಾಗಿದೆ.
ಅವಳಿಗೊಬ್ಳು ಅವಳೇ ಅಸಿಸ್ಟೆಂಟು
ಅಸಿಸ್ಟೆಂಟ್ ಇಲ್ದಿರ ಅವಳು ಬರಲ್ಲ.
ನೋಡು. ಅಣ್ಣೆ ಸೊಪ್ಪು ಎಲ್ಲ ಚಿಗುರೈತೆ, ಮೊನ್ನೆ ಮಳೆ ಬಂತು.
ಅಣ್ಣೆ ಸೊಪ್ಪು ಕಿತ್ಕೊಂತೀರಾ?
ಹ್ಮ್ ಏನಾದ್ರೂ ಮಾಡ್ಬೋದು ಸಾರು.
ಏನ್ ಮಾಡ್ತೀರಾ ಇದ್ರಲ್ಲಿ?
ನೋಡು,
ನಮಗಂತೂ ಏನು ಗೊತ್ತಾಗಲ್ಲ ಯಾವ್ದು ಅಣ್ಣೆ ಸೊಪ್ಪು ಯಾವ್ದು ಗಿಣ್ಣೆ ಸೊಪ್ಪು ಅಂತ.
ಇದೇ ಅಣ್ಣೆ ಸೊಪ್ಪು ನೋಡಿ. ಇವ್ನು ಪೈರ್ ಕಿತ್ಕೊಳ್ತಾನೆ, ರಾಗಿ ಪೈರ್ ಕೀಳ್ತಾನೆ.
ಹಾಂ, ಇವನು ನೋಡಿ ರಾಗಿ ಪೈರು ಕಿತ್ಬಿಟ್ಟು ಅಣ್ಣೆ ಸೊಪ್ಪು ಅಂತಾನೆ.
ಹಳ್ಳಿ ವಾತಾವರಣ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಅಲ್ಲಿನ ಸೌಂದರ್ಯ, ಗಾಳಿ, ಮಣ್ಣು ಎಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಅವಾಗವಾಗ ಕೂಗುವಂಥ ಪಕ್ಷಿಗಳು, ನವಿಲೆಲ್ಲ ಕೂಗ್ತಾ ಇತ್ತು. ಸೊ ಆ ಒಂದು ಸಂಜೆ ತುಂಬಾ ಸಖತ್ತು ಸುಂದರವಾಗಿತ್ತು ಅಂತಲೇ ಹೇಳ್ಬೋದು.
ಇಬ್ರು ಫೇಮಸ್ ಎಲೆ ಅಡಿಕೆ ಹಾಕೊಳ್ಳೋದ್ರಲ್ಲಿ.
ಇದನ್ನೇನಾದ್ರು ಹಾಕ್ದಿರ ಹೊಡ್ದಾಕ್ತೀನಿ.
ಹಾಕಿ ಹಾಕ್ತೀನಿ ನೋಡ್ರಿ.
ಲಕ್ಷ್ಮಿ
ಇವನೊಬ್ಬ ನೋಡು, ಅವನಿಗೂ ಕೊಡ್ತಾಳೆ.
ಅವ್ರು ಗಿಡಗಳಿಗೆಲ್ಲ ಹೊಡ್ದ.
ಥೂ, ಅದೇನು ಎಲ್ಲಡಿಕೆ ಎಲ್ಲಡಿಕೆ ಹಾಕೊಂತಾರೆ ಇಬ್ರು. ಎಲ್ಲಡಿಕೆ ಅಂದ್ಬಿಟ್ರೆ ಎಲ್ಲಡಿಕೆ ಪುಟ್ಟ, ಅವಳು ಪುಟ್ಟಿ. ಸರಿಯಾಗೈತಿ ಇಬ್ರಿಗೂ ಜೋಡಿ, ಎಲ್ಲಡಿಕೆ ಪುಟ್ಟ ಪುಟ್ಟಿಗೆ. ಶಾಮಂತಿಗೆ ಹೂವಿನ ಗಿಡನ ಇದು ತಾನೇ? ಹ್ಞೂ, ಬಟನ್ಸು
ಆ ಬಾಯಿ ತೆಗಿ.
ನೋಡಿ ಗಾಯ್ಸ್,
ಖಾಲಿ ಆಗ್ಬಿಟ್ಟಿದೆ, ನೀರಿಲ್ಲ. ಇದು
ಹಾಂ
ಇಲ್ಲಿ ನೋಡಿ ಗಾಯ್ಸ್,
ಇದು ಇವ್ರದ್ದೇ. ಇನ್ನೂ ಒಂದು ಇದೆ.
ಹಾಂ ನಡಿ
ಚಿಕ್ಕ ಮಾವಿನಕಾಯಿ.
ನಡಿ, ಮುಂದಕ್ಕೆ ನಡೀರಿ ನೀವು, ನಾನು ಹಿಂದೆ ಇರ್ತೀನಿ.
ಚಿಕ್ಕದು ಆದ್ಮೇಲೆ ದೊಡ್ಡದಾಗುತ್ತೆ ನೋಡಿ. ಇವಾಗಲ್ಲ, ಆಮೇಲೆ.
ಪಟ್ಕೊಯ್ದು ಮಕ್ಳ ಮನೆಗೂ
ಬಾರೋ ಬಾರೋ, ಥೂ ಬಿಡುವ.
ಮುಂದಕ್ಕೆ ನಡೀರಿ, ಹಂಗೆ ವಿಡಿಯೋ ಮಾಡ್ಕೊಂಡು ಅಡಿಕೆ ಗಿಡಗಳು ಎಲ್ಲಾನು ಸಾಕ್ತಾರೆ.
ಇನ್ ಸ್ವಲ್ಪ ದೊಡ್ಡದು ನೋಡಿ ಗಾಯ್ಸ್. ನೋಡಿ ಗಾಯ್ಸ್.
ಆ ಹುಡುಗಿನ ಗಿಡ ಬಿಡ್ತಾರೆ ನಿಮ್ಮ.
ಏನೋ ಮೀಟಿಂಗ್ ಮಾಡ್ಕೊಂಡು ಹೋಗ್ತಾ ಇದಾರೆ ಅಮ್ಮ ಮಗಳು. ಇದು ಸೀಮೆ ಹುಲ್ಲು ಅಂತ ಹಳ್ಳಿ ಕಡೆ ಇರೋರ್ಗಂದ್ರೆ ಗೊತ್ತಿರುತ್ತೆ. ಜೋಳ ಅಲ್ಲಮ್ಮ, ಇದು ಸೀಮೆ ಹುಲ್ಲು. ಸೀಮೆ ಹುಲ್ಲು ತಾನೇ ಇದು?
ಹ್ಞೂ, ಸೀಮೆ ಹುಲ್ಲು ಇಡಿ.
ಹಾ, ಹಸುಗಳಿಗೆಲ್ಲನೂ.
ಹಂಗೆಲ್ಲ ಮಾಡಬೇಡ. ನೋಡಿ ಎಷ್ಟು ಚೆನ್ನಾಗಿ.
ಹೆಂಗೂ ವಾಕಿಂಗ್ ಹೊರಟಿದ್ವಿ, ಸೊ ತೋಟದ ಕಡೆ ಹೋಗಿ ಬರೋಣ ಅಂತಂದ್ಬಿಟ್ಟು ಹೋಗಿದ್ವಿ. ಮಾವಿನ ಮರ ಫುಲ್ಲು ತುಂಬಿಕೊಂಡು ಜೋತಾಡ್ತಾ ಇತ್ತು ಮಾವಿನಕಾಯಿ ಎಲ್ಲನೂ. ಇವನು ಅಡಿಕೆ ತೋಟದ್ದು ಗೇಟೆಲ್ಲ ಇತ್ತು, ಅಲ್ಲಿ ಗೇಟ್ ಓಪನ್ ಮಾಡ್ತೀನಿ ಅಂತ ಸಾಹಸ ಮಾಡ್ತಿದ್ದ. ಇದು ನೋಡಿ, ಅದು ಎದುರುಗಡೆನೇ ಯಾರೋ ಸೊಪ್ಪು ಬೆಳೆದಿದ್ರು, ಇವರಲ್ಲ ಬೇರೆ ಯಾರೋ. ಬಟ್ ಆದ್ರೂ ಹಳ್ಳಿ ಕಡೆ ನಾವು ಕಿತ್ಕೋತೀವಿ ಅಂತಂದರೆ ಪಾಪ ಯಾರೂ ಬೇಡ ಅಂತ ಅನ್ನಲ್ಲ. ಸಬ್ಬಾಕ್ಷಿ ಸೊಪ್ಪು ಒಂದು ಎಲೆ ಕಿತ್ತರೆ ಘಮ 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 ಅಂತ ಸ್ಮೆಲ್ ಬರ್ತಾಯಿತ್ತು, ಫ್ರೆಶ್ ಆಗಿತ್ತು, ನೋಡೋಕ್ಕೇ ಒಂಥರ ಆಸೆ ಆಗ್ತಿತ್ತು. ಇನ್ನೂ ದೊಡ್ಡದಾಗಬೇಕಿತ್ತು, ಬಟ್ ಆದರೂ ಅವರು ಕಿತ್ಕೊಳ್ಳಿ ಅಂತಂದಿದ್ದಕ್ಕೆ ಅಮ್ಮ ದಂಟಿನ ಸೊಪ್ಪು ಎಲ್ಲನೂ ಬಸ್ಸಾರು ಮಾಡೋಕ್ಕಾಗತ್ತೆ ಅಂತಂದ್ಬಿಟ್ಟು ಕಿತ್ಕೊತಾ ಇದ್ರು. ನಿಜವಾಗ್ಲೂ ಮಾಡೋ ಐಡಿಯಾ ಇಲ್ಲ ಅಂತಂದ್ರೂ ಅಲ್ಲಿರೋ ಸೊಪ್ಪು ಫ್ರೆಶ್ನೆಸ್ ಎಲ್ಲ ನೋಡಿದ್ರೆ ಕಿತ್ಕೊಳ್ಬೇಕು ಅಂತಲೇ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಬ್ಬಾಕ್ಷಿ ಸೊಪ್ಪು, ದಂಟು ಅದನ್ನೆಲ್ಲನೂ ಕಿತ್ಕೊಂಡ್ವಿ, ಸಾಂಬಾರು ಏನಾದರೂ ಮಾಡೋಣ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಸೊ ಫೈನಲಿ ಗೇಟ್ ಓಪನ್ ಮಾಡ್ದ, ಮಾಡಿಕೊಂಡು ಒಳಗಡೆ ಹೋದ್ವಿ. ಇನ್ನೂ ಅಡಿಕೆ ಗಿಡ ಎಲ್ಲನೂ ಫಸ್ಲಿಗೆ ಬಂದಿಲ್ಲ, ಬಟ್ ಆದರೂ ಆಲ್ಮೋಸ್ಟ್ ಎಲ್ಲ ದೊಡ್ಡದಾಗಿದೆ. ಮೇ ಬಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಎಲ್ಲನೂ ಫಸ್ಲಿಗೆ ಬರುತ್ತೆ ಅಂತ ಅನಿಸುತ್ತೆ. ಸೊ ತೋಟ ಎಲ್ಲ ನೋಡಿಕೊಂಡು, ಇದು ನೋಡಿ ಸ್ವಿಮ್ಮಿಂಗ್ ಪೂಲ್ ಏನೋ ಮಾಡೋದಕ್ಕೆ ಹಳ್ಳ ಎಲ್ಲ ತೋಡಿದ್ದಾರೆ, ಬಟ್ ಇನ್ನೂ ಏನೂ ಮಾಡಿಲ್ಲ. ಸೊ ನೋಡಿಕೊಂಡು ಹಂಗೆ ಒಂದು ರೌಂಡ್ ಹಾಕ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸುತ್ತಲೂ ಪಪ್ಪಾಯಿ ಗಿಡಗಳನ್ನ ಹಾಕಿದ್ದಾರೆ. ಪಪ್ಪಾಯಿ ಹಣ್ಣೆಲ್ಲ ಎಷ್ಟು ಚೆನ್ನಾಗಿ ಹಣ್ಣಾಗ್ಬಿಟ್ಟಿತ್ತು ಅಂದರೆ ಕಂಪ್ಲೀಟ್ ಕಲರ್ ಚೇಂಜಾಗಿ ಪೂರ್ತಿ ಹಣ್ಣಾಗೋಗ್ಬಿಟ್ಟಿತ್ತು. ಅದನ್ನು ನೋಡೋಕ್ಕೆ ಒಂದು ಖುಷಿ ಆಗ್ತಾಯಿತ್ತು ನನಗೆ. ನನ್ನ ಜಡೆ ನೋಡಿ ಹೊಸ್ದಾಗಿ ಯಾರೋ ಹಾ ಊರಲ್ಲಿ ಯಾರೋ ಹಾಕ್ತೀನಿ ಅಂತಂದಿದ್ದಕ್ಕೆ ಹಾಕಿಸ್ಕೊಂಡಿದ್ದೀನಿ, ಒಂಥರ ಖುಷಿ ಆಗ್ತಿತ್ತು ನನಗೆ ಆ ಜಡೆ ನೋಡ್ತಾಯಿದ್ರೆ. ಇದು ಮತ್ತೆ ಕ್ಲೋಸ್ ಮಾಡ್ತಾ ಇದ್ದಾನೆ, ಫುಲ್ಲು ಕಷ್ಟಪಟ್ಟು ಒಂದು ಇಪ್ಪತ್ತು ನಿಮಿಷ ಟೈಮ್ ತೊಗೊಂಡು ಕ್ಲೋಸ್ ಮಾಡ್ತಾಯಿದ್ದ. ಮತ್ತು ದಾರೀಲಿ ಬರೋವಾಗ ಈ ಕಪ್ಪು ಇರುವೆಗಳೆಲ್ಲ ಹೋಗ್ತಾ ಇರೋದು ನೋಡ್ತಿದ್ದೆ. ನಿಜವಾಗ್ಲೂ ಅದನ್ನು ನೋಡ್ತಿದ್ರೆ ನನಗೆ ಅನ್ನಿಸ್ತಿತ್ತು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ನಮ್ಮ ಸ್ಕೂಲಲ್ಲೆಲ್ಲನೂ ಹೇಳ್ಕೊಡ್ತಾಯಿದ್ರು. ಆ ಲೈನು ಜ್ಞಾಪನ ಬಂತು ನನಗೆ.
ಇಲ್ಲೇ ಹತ್ರದಲ್ಲೆಲ್ಲೋ ಪಿಕಾಕ್ ಹೋಗ್ತಾ ಇದೆ.
ಹಂಗೆ ಮರ ಬಿಡ್ತಾರೆ.
ಒಬ್ಬಟ್ಟೆಲ್ಲಿ ಮಾಡ್ತಿದ್ವಿ.
ನೋಡಿ ಗೈಸ್, ಹೌದು ಹೌದು ಮನೆ.
ಹ್ಞೂ,
ಯಾವುದು ಮನೆ ಅಂತೆ.
ಹಾಂ, ಹಂಗೆ ಇಟ್ಕಡ, ಹಂಗೆ ಇಟ್ಕೊಂಡು ಅರ್ಕಿಂತ ನಡೆ.
ಮಾಡೋಣ ಮಾಡೋಣ ಅಂತ ಎಲ್ಲ ತುರ್ಕ್ಬಿಟ್ಟು ಅರ್ಧಂಬರ್ಧ ಮಾಡಿಲ್ಲ, ಮಾಡ್ತೀಯ ಆಮೇಲೆ.
ಮಾವಿನ ಮರ ಇಡಿ.
ನೀರೇ ಇಲ್ಲ, ಎಲ್ಲೋ ಸ್ವಲ್ಪ ಇದೆ.
ಹ್ಮ್, ನೀರಿಲ್ಲ, ಮಳೆ ಬಂದ್ರೆ ನೀರು.
ಹ್ಞೂ
ರಿಟರ್ನ್ ಬರೋ ಅಷ್ಟರಲ್ಲಿ ಸ್ವಲ್ಪ ಮಳೆನೂ ಬಂದುಬಿಟ್ಟಿತ್ತು ಮತ್ತು ಕತ್ತಲು ಆಗಿಬಿಟ್ಟಿತ್ತು. ಹಂಗಾಗಿ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಸೊ ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡಿ ಎಣ್ಣೆ ಬದನೆಕಾಯಿ ಮಾಡೋಣ ಅಂತ ಅಂದ್ಕೊಂಡು ಹಂಗೆ ತೋಟಕ್ಕೆ ಹೋದ್ವಿ. ನಿಜವಾಗ್ಲೂ ಹಳ್ಳೀಲಿದ್ದರೆ ಇದೊಂದು ಅಡ್ವಾಂಟೇಜು. ಏನೇ ಅಕ್ಕಪಕ್ಕದವ್ರು ಏನೇ ಬೆಳೆದ್ರೂ ಕೊಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಹೆಂಗೆ ವೆಜಿಟೇಬಲ್ ಎಕ್ಸ್ಪೆನ್ಸಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅವರು ಕಿತ್ಕೊಂಡು ಬಂದು ಕೊಟ್ಟರು. ಸೊ ಕಿತ್ಕೊಂಡು ಬಂದು ರುಚಿ ರುಚಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಮಾಡಿದ್ಮೇಲೆ ಮತ್ತೆ ಹುಡುಗರು ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ.
ಕೆಲಸ ಮಾಡ್ತಾ ಇದ್ದಾನೆ. ಬೆಂಗಳೂರಲ್ಲಂತೂ ಒಂದು ಕೆಲಸ ಮಾಡಲ್ಲ. ಅವ್ರ ದೊಡ್ಡಮ್ಮ ಜೊತೆ ಇಲ್ಲೇ ಇದ್ಕೊಂಡು ಇಲ್ಲೇ ಕೆಲಸ ಮಾಡಿಕೊಂಡು ಆರಾಮಾಗಿರ್ತಾನಂತೆ. ಇವನು ಮಾಡ್ತಾನೆ ನೋಡ್ರಿ. ಇವ್ನು ನನ್ನ ವೀಡಿಯೋಗೆ ಬರಲ್ಲ ವೀಡಿಯೋಗೆ ಬರಲ್ಲ ತೋರಿಸ್ಬೇಡ್ರಿ ಅಂತ ಮಾಡ್ತಾವನೆ ಮಾಡ್ತಾವನೆ ಕೆಲಸ. ಅಡಿಕೆ ಮರದ ಪಟ್ಟೆಗಳೆಲ್ಲ ಬಿದ್ದಿರುತ್ತಲ್ವ, ಅದನ್ನೆಲ್ಲ ಆಯ್ತಾ ಇದೀವಿ. ತಗೋ ಇದನ್ನು ರಿಶು. ಹಳ್ಳಿ ಜೀವನನೇ ಒಂಥರ ಚಂದ. ಇದೆಲ್ಲ ಇಲ್ಲಿ ಹಾಕಿ ಬೆಂಕಿ ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಂಬಂದು ತೊಗೊಂಬಂದು ಎಲ್ಲ ಹಾಕ್ತಾ ಇದ್ದೀವಿ.
ಇದು ಪೂರ್ತಿ ಅವ್ರ ಮನೆ ಸುತ್ತಮುತ್ತ ಇರೋವಂಥದ್ದು. ಮನೆ ಸುತ್ತಲೂ ಅಡಿಕೆ ತೋಟ, ಬಾಳೆ ತೋಟ ಎಲ್ಲ ಇದೆ. ಸೊ ಯಾವುದೋ ಒಂದು ಫಾರ್ಮ್ ಹೌಸ್ಗೆ ಹೋಗಿದ್ದೀವನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ವಾತಾವರಣನೂ ತುಂಬ ಕೂಲಾಗಿದ್ದರಿಂದ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಡೈಲಿ ರೊಟೀನ್ ಲೈಫಿಂದ ಒಂಥರ ಬ್ರೇಕ್ ಅಂತಲೇ ಹೇಳ್ಬೋದು. ಹಳ್ಳಿ ಹಸಿರು ಗಾಳಿ ಅದನ್ನೆಲ್ಲ ನೋಡ್ತಾ ಇದ್ದರೆ ಒಂಥರ ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ. ಸೊ ಅವಾಗವಾಗ ಈ ಥರ ಬ್ರೇಕ್ ಬೇಕು ಅಂತಲೇ ಅಂತ ಅನಿಸುತ್ತೆ. ಸೊ ಹೀಗಿತ್ತು ನಮ್ಮ ಒಂದು ಟೂ ಡೇಸ್ ವಿಲೇಜ್ ಟ್ರಿಪ್ ಅಂತಲೇ ಹೇಳ್ಬೋದು. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. Thank you.